ಹಾಯ್, ಹಲೋ, ನಮಸ್ಕಾರ. This is yours as usual. ನಿಮ್ಮ ಕಾರ್ತಿಕ ಬಂದಿದ್ದಾನೆ. ಸೊ ವಿಷಯ ಇಲ್ಲದೆ ನಾನು ಎಂದಿಗೂ ಬರೋದಿಲ್ಲ. ಸೊ ನಾನು ಮೊನ್ನೆ ಚಲುವರಾಯ ಸ್ವಾಮಿ ಅವರ ಟಾಕ್ ಮೇಲೆ ಟಾಕು, ಫೈಟ್ ಮೇಲೆ ಫೈಟು, ಟಕ್ಕರ್ಗೆ ಟಕ್ಕರು, ಏಟಿಗೆ ಎದುರೇಟು ಎಲ್ಲವೂ ಆಯಿತು. ನನ್ನ ಹೆಮ್ಮೆಯ ಕುಮಾರ ಆ್ಯಂಡ್ then ದುರಾಂಕಾರದ ಸ್ವಾಮಿಗಳ ವಿರುದ್ಧ. ಇಷ್ಟೆಲ್ಲ ಆಗಿನೂ ಸ್ನೇಹಿತರೆ, ನಾನು ಇವತ್ತು ಯಾಕೆ ಬಂದಿದ್ದೀನಿ ಅಂತ ಅಂದರೆ, ಅಟ್ಲೀಸ್ಟ್ ಏನಾದ್ರೂ ಚಲುವರಾಯ ಸ್ವಾಮಿ ಅವರು ಮಾತಾಡ್ತಾರ ಏನು ಎತ್ತ ಏನೂ ಮಾತಾಡಿಲ್ಲ. ಏನಕ್ಕೆ ಏನು ಮಾತಾಡಿಲ್ಲ ಅಂತ ಅಂದರೆ, ನನ್ನ ಕುಮಾರಸ್ವಾಮಿ ಅವರು ಅವತ್ತು ಒಂದು ಆಟೋ ಚಾಲಕರ ಹತ್ರ ಹೋಗಿ ನಿಮಗೆ ನಾನು ವಸತಿಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದಾದ ನಂತರದಲ್ಲಿ ಅವತ್ತು ಜನತಾ ದರ್ಶನ ಮಾಡಿದ್ರು. ಇನ್ನೇನು ಮಾಡ್ಬೇಕ್ರಿ? ದುರಂಕಾರದ ಸ್ವಾಮಿ ಅಲಿಯಾಸ್ ಮಂಡ್ಯ ಉಸ್ತುವಾರಿ ಅಲಿಯಾಸ್ ಭ್ರಷ್ಟಾಚಾರ ಭ್ರಷ್ಟಾತೀತ ಅಧಿಕಾರಿಗಳನ್ನ ಹಾಕೊಂಡು ಮಂಡ್ಯ ಉಸ್ತುವಾರಿಯಾಗಿ ನಡೆಸ್ತಾ ಇರುವಂಥ ನಮ್ಮ ಗುಂಡಾಡಿ ಗುಂಡ ಮಂಡ್ಯಗೆ ಹೋದರು, ನಾಗಮಂಗ್ಲಕ್ಕೆ ಹೋದರು, ಮತ್ತೆ ಮಂಡ್ಯಗೆ ಬಂದರು. ಇದು ನಿಮ್ಮ ಟ್ರ್ಯಾಕ್ ರೆಕಾರ್ಡು. ನೀವು ಎಷ್ಟು ಜಿಲ್ಲೆಯಲ್ಲಿ ನೀವು ಪ್ರಿವ್ಯೂ ರಿವ್ಯೂ ಮಾಡಿದ್ದೀನಿ ಇವತ್ತವರೆಗೂ ಅದಕ್ಕೆ ಮಾಹಿತಿನೂ ಇಲ್ಲ. ಆ್ಯಂಡ್ then RTIಯಲ್ಲೂ ಸಿಗ್ತಾ ಇಲ್ಲ ನಮಗೆ. ಅಟ್ಲೀಸ್ಟ್ ಏನಾದರೂ ನಮ್ಮ ಕಡೆಯಿಂದ ಇದಾಗಿದೆಯಾ ಏನು ಅಂತ ನೋಡೋದಕ್ಕೆ. ಸೊ ಚಲುವರಾಯ ಸ್ವಾಮಿ ಅವರೇ, ಈಗ ನನ್ನ ಕುಮಾರಸ್ವಾಮಿ ಅವರು ಬಂದರು, ಜನತಾ ದರ್ಶನ ಮಾಡಿದ್ರು, ಎಲ್ಲವೂ ಆಯಿತು. ಜನ ಇದು ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಗೊತ್ತಿಲ್ಲ, ನಿಮ್ದು ಏನು ಹೇಳಿ ಆಯಿತು. ಸೊ ಈ ರೀತಿ ಆಡಳಿತ ಅಂದ್ರೇನು, ಅಧಿಕಾರ ಅಂದ್ರೇನು, ಈ ರೀತಿ ಮಾಡಬೇಕು. ನಿಮ್ಗಳಿಗೆ ಆಗಲ್ಲ, ಅದು ನನಗೆ ಗೊತ್ತು. ನಿಮಗೆ ದುಡ್ಡು ಇಲ್ಲ, ಇನ್ನೊಂದು ಇಲ್ಲ, ಮತ್ತೊಂದು ಇಲ್ಲ. ಫಾರ್ your information ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇನ್ ಬಿಟ್ವೀನ್ ಚನ್ನಪಟ್ಟಣ ಮಂಡ್ಯ ಅಂದರೆ ಈ ರಾಮನಗರ ಜಿಲ್ಲೆಗೂ ಒಳಗೊಂಡಂತೆ ಮಂಡ್ಯ ಜಿಲ್ಲೆಗೂ ಒಳಗೊಂಡಂತೆ ಒಂದು ಫ್ಯಾಕ್ಟ್ರಿ ಬರ್ತಾ ಇದೆ. ಬಹುಶಃ ಅದು 10ರಿಂದ 12 ಸಾವಿರ ಜನಕ್ಕೆ ಉದ್ಯೋಗನ ಸೃಷ್ಟಿ ಮಾಡುವಂಥ ಒಂದು ಫ್ಯಾಕ್ಟ್ರಿ ಇನ್ನೇನು ಶುರು ಆಗಿದೆ, ಮಾತುಕತೆ ಎಲ್ಲ ಆಗಿದೆ. ಸೊ ಅದು ಅದರ ವೆಚ್ಚ ಬಂದು 5,000 ಕೋಟಿಯಿಂದ 12,000 ಕೋಟಿವರೆಗೆ ಆಗ್ಬೋದು. ಸೊ ಇದನ್ನು ಕುಮಾರಸ್ವಾಮಿ ಅವರು ಅತಿ ಶೀಘ್ರವಾಗಿ ಚಾಲನೆ ಕೊಡ್ತಾರೆ. ಮತ್ತು ಇನ್ನು ಒಂದು ವರ್ಷದೊಳಗೆ ಟೆಂಪ್ರವರಿಯಾಗಿ 2,500 ಜನನ ಅವರು ಯಾವ್ದಾರ ರೀತಿಯಲ್ಲಿ ಜನಗಳಿಗೆ, ಯುವಕರಿಗೆ ಒಂದು ಉದ್ಯೋಗ ಕೊಡಿಸೋವಂಥ ಒಂದು ಯೋಜನೆನ ಹಾಕೊಂಡಿದ್ದಾರೆ. ಸೊ ಚಲುವರಾಯ ಸ್ವಾಮಿ ಅವರೇ, ನಾವಂತೂ ಬಿಟ್ಕೊಡಲ್ಲ ಹಾಸನಿಂದ ಮಂಡ್ಯಗೆ. ನೀವು ಅದೇನು ಹೋರಾಟ ಮಾಡ್ತೀರಾ ಮಾಡಿ. ನಾನು ಹೇಳೋದು, ನಾವು ಬರಲ್ಲ ಅಂದರೆ ನಮ್ಮನ್ನ ಯಾಕ್ರಿ ಕೇಳ್ತೀರಾ? ಎಲ್ಲರನ್ನೂ ಸೇರಿಸ್ಬಿಟ್ಟು ನೀವೊಂದು ಯೂನಿವರ್ಸಿಟಿ ಮಾಡಿ, ಕಾಲೇಜ್ ಮಾಡಿ, ಇಲ್ಲ ಕುಮಾರಸ್ವಾಮಿ ಅವ್ರ ಥರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ. ಯಾವುದನ್ನೂ ಮಾಡದೆ ಏನನ್ನೂ ಮಾಡದೆ ಗುಂಡಾಡಿ ಗುಂಡನ್ ಥರ ಇರುವಂಥ ನನ್ನ ಚಲುವರಾಯ ಸ್ವಾಮಿ ಅವರೇ, ನಮ್ಮ ಕೃಷಿ ಸಚಿವರೇ, ನಮ್ಮ ದುರಾಂಕಾರದ ಸಚಿವರೇ, ಅಟ್ಲೀಸ್ಟು ಮನ್ಮುಲ್ಲು ನೀವು ಅದೇನು ಕೋರ್ಟ್ ಸ್ಟೇ ಇದೆಯೋ ಏನಿದೆಯೋ ಎಲ್ಲವನ್ನು ತೆಗ್ಸಿ ಅಧ್ಯಕ್ಷರನ್ನ ಮಾಡಿ. ಯಾಕಿನ್ನೂ ಅಧ್ಯಕ್ಷರು ಚುನಾವಣೆಯನ್ನು ಮಾಡಿಲ್ಲ? ಅಲ್ಲಿ ನಿಮಗೆ ಇಲ್ಲ, ಗೆದ್ದಿರೋರೆಲ್ಲ ಕುಮಾರಸ್ವಾಮಿ ಬಿಡಿ, ಅದು ಬೇಡ, ಅದು ನೀವು ಮಾಡಿ, ಆಮೇಲೆ ನೋಡಿ ನಿಮ್ಮ ಕತೆ. ಸೊ ಹಾಗಾಗಿ ಸ್ನೇಹಿತರೆ, this is the last chance for Chaluvaraya Swamy ಅವರು. ಸೊ ದಯವಿಟ್ಟು ಮಂಡ್ಯದ ಜನತೆ ಛತ್ರಿ ಅಂದವ್ರಿಗೆ ಛತ್ರಿ ಥರ ಮಡಿಸ್ಬಿಟ್ಟು ಕಳಿಸಿ. ಮಾಂಸನ 1000 ಕೆಜಿ ಆದರೂ 1000 ರೂಪಾಯಿ ಆದರೂ ಕೆಜಿ ಕೊಟ್ಟು ತಗೊಳಲ್ವ 1 ಕೆಜಿನ ಅಂದವ್ರಿಗೆ KSRTC ವಿಷಯಕ್ಕೆ ದುರಾಂಕಾರದಲ್ಲಿ ಮಾತಾಡಿದಂಥ ಚೆಲುವರಾಯ ಸ್ವಾಮಿಗೆ ದುರಾಂಕಾರದಲ್ಲೇ ಠೇವಣಿನ ಕಳಿಸಿ ಅಂತ ಹೇಳ್ತಾ, ಇನ್ನು ನಟ್ಟು ಬೋಲ್ಟು ಗಿರಾಕಿ, ಇನ್ನು ನಮ್ಮ ಮಳವಳ್ಳಿ ಶಾಸಕರು, ಇವ್ರನ್ನೆಲ್ಲ ದಯಮಾಡಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ಮುಂದಿನ ಎಲೆಕ್ಷನಲ್ಲಿ ಸೋಲೋದು ಖಚಿತ. 8ಕ್ಕೆ 8 ನಾವು ಬರ್ತೀವೋ NDA ಬರ್ತಾರೋ ಅದು ನನಗೆ ಗೊತ್ತಿಲ್ಲ. ಆಮೇಲೆ ಹಾರ್ಟ್ ಅಟ್ಯಾಕ್ ಗಿರಾಕಿ ಪಾಪ, ಇವ್ರನ್ನೆಲ್ಲರನ್ನೂ ಛತ್ರಿ ಮಡಿಸ್ದಂಗೆ ಮಡಿಸಿ ಠೇವಣಿ ಇಲ್ಲದೆ ಇರೋಂಗೆ ಸೋಲಿಸಿ ಅಂತ ಹೇಳ್ತಾ, ಸೊ ಚಲುವರಾಯ ಸ್ವಾಮಿ ಅವರೇ, ನಿಮ್ಮ ಕೈಲಿ ಏನೂ ಆಗಲ್ಲ. ಅಟ್ಲೀಸ್ಟು ಕುಮಾರಸ್ವಾಮಿ ಅವರು ಮಾಡ್ತಾ ಇರೋವಂಥ ಜನತಾ ದರ್ಶನ ಅಥವಾ ಜನಗಳ ಹತ್ರ ಹೋಗುವಂಥ ಕೆಲಸನ ದಯಮಾಡಿ ಅವ್ರನ್ನ ಫಾಲೋ ಮಾಡಿ ಕಲೀರಿ. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.